Karnataka SSLC ಪರೀಕ್ಷೆ ಫಲಿತಾಂಶ 2025 ಪ್ರಕಟವಾಗಿದೆ. ಒಟ್ಟು 900 ವಿದ್ಯಾರ್ಥಿಗಳು ಈ ಬಾರಿ 625ಕ್ಕೆ 620ಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ್ದಾರೆ. ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಬಳಿ ಬಾಡಿಗಾರ್ಡ್ ಆಗಿ ಸೇವೆ ಸಲ್ಲಿಸುತ್ತಿದ್ದ ಚಲಪತಿಯವರ ಮಗ ಹರ್ಷವರ್ಧನ್ SSLC ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಾನೆ. ಇತ್ತೀಚೆಗೆ ದ್ವಿತೀಯ PUC ಫಲಿತಾಂಶ ಪ್ರಕಟವಾಗಿತ್ತು. ಆಗ ಚಲಪತಿಯವರ ಮಗಳು ಡಿಸ್ಟಿಂಕ್ಷನ್ನಲ್ಲಿ ಪಾಸ್ ಆಗಿ ಗಮನ ಸೆಳೆದಿದ್ಲು. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿದ್ರು. 600 ಅಂಕಗಳಿಗೆ 566 ಅಂಕ ಗಳಿಸಿ ಚಲಪತಿಯವರ ಮಗಳು ಅಮೂಲ್ಯ ಉತ್ತಮ ಸಾಧನೆ ತೋರಿದ್ರು. ಅಂದಹಾಗೆ ಚಲಪತಿಯವರ ಇಬ್ಬರು ಮಕ್ಕಳನ್ನ ಪುನೀತ್ ರಾಜ್ಕುಮಾರ್ ಓದಿಸ್ತಾ ಇದ್ರು. 3 ವರ್ಷದ ಹಿಂದೆ ಕೂಡ ಇಬ್ಬರ ಶಾಲಾ ಶುಲ್ಕವನ್ನ ಪುನೀತ್ ರಾಜ್ಕುಮಾರ್ ಭರಿಸಿದ್ದನ್ನ ಚಲಪತಿಯವರು ನೆನಪು ಮಾಡಿಕೊಂಡಿದ್ರು. ಅಪ್ಪು ಸರ್ ಆಸೆಯಂತೆ ಅಮೂಲ್ಯ ಹಾಗೂ ಹರ್ಷವರ್ಧನ್ ಇಬ್ಬರು ಚೆನ್ನಾಗಿ ಓದ್ತಾ ಇದ್ರು. ಕನ್ನಡದಲ್ಲಿ 125 ಅಂಕಗಳಿಗೆ 121, ಇಂಗ್ಲಿಷ್ನಲ್ಲಿ 100ಕ್ಕೆ 93, ಅದೇ ರೀತಿ ಹಿಂದಿಯಲ್ಲಿ 100ಕ್ಕೆ 100, ಗಣಿತದಲ್ಲಿ 97, ವಿಜ್ಞಾನದಲ್ಲಿ 86 ಹಾಗೂ ಸಮಾಜ ವಿಜ್ಞಾನದಲ್ಲಿ 98 ಅಂಕ ಸೇರಿ ಒಟ್ಟು 625 ಅಂಕಗಳಿಗೆ ಹರ್ಷವರ್ಧನ್ 595 ಅಂಕಗಳನ್ನು ಪಡೆದು ಅತ್ಯುತ್ತಮ ಸಾಧನೆ ತೋರಿಸಿದ್ದಾನೆ. ಈ ಬಗ್ಗೆ ತಂದೆ ಚಲಪತಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಮಗ IAS ಆಗುವ ಕನಸು ಕಾಣ್ತಿದ್ದಾನೆ. ಅವನನ್ನ ಸದ್ಯಕ್ಕೆ ಕಾಮರ್ಸ್ ವಿಭಾಗದಲ್ಲಿ PUC ವಿದ್ಯಾಭ್ಯಾಸಕ್ಕೆ ಸೇರಿಸುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಅಪ್ಪು ಅಗಲಿಕೆ ಬಳಿಕ ದೊಡ್ಮನೆಯಿಂದ ಚಲಪತಿ ಹೊರಬಂದಿದ್ರು. ಅಪ್ಪು ದೂರಾದ ದಿನ ಕೂಡ ಅವರೊಟ್ಟಿಗೆ ಇದ್ರು. ಮೂಲತಃ ಕೋಲಾರದವರಾದ ಚಲಪತಿ ಮಿಲಿಟರಿಯಲ್ಲಿ ಇದ್ರಂತೆ. ಬಳಿಕ ಕೋರಮಂಗಲದಲ್ಲಿ ಉದ್ಯಮಿಯೊಬ್ಬರ ಬಳಿ ಗನ್ಮ್ಯಾನ್ ಆಗಿ ಕೆಲಸ ಮಾಡ್ತಿದ್ರು. ಒಮ್ಮೆ ಏರ್ಪೋರ್ಟ್ನಲ್ಲಿ ಪುನೀತ್ ರಾಜ್ಕುಮಾರ್ ಅವರನ್ನ ಭೇಟಿ ಮಾಡಿದ್ರು. ಅಭಿಮಾನಿ ಅಂತ ಫೋಟೋ ತೆಗೆಸ್ಕೊಂಡಿದ್ರು. ಅದೇ ಸಮಯದಲ್ಲಿ ಚಲಪತಿ ಅವರ ವಿವರವನ್ನ ಅಪ್ಪು ಕೇಳಿ ತಿಳಿಸಿದ್ರು. ಫೋನ್ ನಂಬರ್ ಪಡೆದುಕೊಂಡಿದ್ರು. ಬಳಿಕ ಕರೆ ಮಾಡಿ ಕರೆದು ತಮ್ಮ ಬಳಿ ಕೆಲಸಕ್ಕೆ ಸೇರಿಸಿಕೊಂಡಿದ್ರು. ಅಪ್ಪು ಯಾವುದೇ ಚಿತ್ರೀಕರಣ ಕಾರ್ಯಕ್ರಮ ಹೀಗೆ ಎಲ್ಲೇ ಹೋದ್ರು ಬಂದ್ರು ಚಲಪತಿ ಜೊತೆಗೆ ಇರ್ತಾ ಇದ್ರು. ಅಪ್ಪು ಸರಳತೆಗೆ ಮನಸೋತಿದ್ರು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.